ಹೇಳಪ್ಪ. ಹಾ, ಅದು ಹೇಳೋಕೆ ಕಷ್ಟ ಇವ್ರಿಗೆ. ಹೇಳಪ್ಪ, ಇಲ್ಲಾಂದ್ರೆ ಬಿಡಲ್ಲ. ಹಾ ಹಾ ಹಾ
ಕೆ ಎಚ್ ಬಿಲ್ ಇದಾರೆ ಅವರು. ಕೆ ಎಚ್ ಬಿಲ್ ಬಂದಿರೋದು. ಬಂದು ಅವ್ರು ದೇವಸ್ಥಾನಕ್ಕೆ ಹೋಗಿ ಅವ್ರೇನೋ ಅರ್ಜೆಂಟ್ ಇದೆ ಅಂತ ಕೇಳೋದು. ಈಗ ಮಗು ಸೀರಿಯಸ್ ಆಗಿ ಏನಾಗಿದೆ ಆಗಿದೆ
ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ.
ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರದ ಕೆಲಸ ಮಾಡೋದಕ್ಕೆ ಜೊತೆಗೆ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸೋದಕ್ಕೆ ವಾಹನದ ವ್ಯವಸ್ಥೆಗಳನ್ನ ಮಾಡ್ಕೊಡ್ತಾರೆ. ಆದ್ರೆ ಕೆಲವೊಬ್ಬ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳು ಆ ಒಂದು ವಾಹನಗಳನ್ನ ತಮ್ಮ ಸ್ವಂತ
ಓಟ್ ಹಾಕ್ಬೇಕಾದ್ರೆ ಫೇವ್ರೇಟ್.
ಹೇಳಪ್ಪ, ನಿಮ್ಮ ಅಧಿಕಾರಿ ಹತ್ರ ನಾವು ಬಿಡ್ತೀವಿ.
ಬಳಕೆಗೆ, ಮೋಜು ಮಸ್ತಿ ಮಾಡೋದಕ್ಕೆ, ಪ್ರವಾಸ ಹೋಗೋದಕ್ಕೆ ಈ ರೀತಿಯಾಗಿ ಈ ಒಂದು ವಾಹನಗಳನ್ನ ಬಳಕೆ ಮಾಡಿಕೊಳ್ಳುವುದರ ವಿರುದ್ಧ ರಾಷ್ಟ್ರ karnataka ರಾಷ್ಟ್ರ ಸಮಿತಿ ಅಂದ್ರೆ ಕೆ ಆರ್ ಎಸ್ ಪಕ್ಷವು ಒಂದು ರೀತಿಯಾದಂತಹ ಅಭಿಯಾನವನ್ನ ನಡೆಸ್ತಾ ಇದೆ.
ಹೇಳಪ್ಪ. ಹಾ, ಅದು ಹೇಳೋಕೆ ಕಷ್ಟ ಇವ್ರಿಗೆ. ಹೇಳಪ್ಪ, ಇಲ್ಲಾಂದ್ರೆ ಬಿಡಲ್ಲ. ಇಡೀ ನೋಡಪ್ಪ.
ಇದೀಗ ಹೌಸಿಂಗ್ ಬೋರ್ಡ್ ನಲ್ಲಿ ವಿಶೇಷ ಕರ್ತವ್ಯಾಧಿಕಾರಿಯಾಗಿರುವಂತಹ ವೆಂಕಟೇಶ್ ರವರು ಈ ಒಂದು ಸರ್ಕಾರಿ ವಾಹನವನ್ನ ಕೇರಳ ಪ್ರವಾಸಕ್ಕೆ
ಹಾ
ಕೆ ಎಚ್ ಬಿಲ್ ಇದಾರೆ ಅವರು.
ಅಂದ್ರೆ
ಹಾ
ಕೆ ಎಚ್ ಬಿಲ್ ಬಂದಿರೋದು.
ಸಂಪೂರ್ಣವಾಗಿ ತನ್ನ ಕುಟುಂಬದೊಂದಿಗೆ ಹೋಗಿ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕನಕಪುರ ರಸ್ತೆಯ ಕಗ್ಗಲಿಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿನ
ಬಂದು ಅವ್ರು ದೇವಸ್ಥಾನಕ್ಕೆ ಹೋಗಿ ಅವ್ರೇನೋ ಅರ್ಜೆಂಟ್ ಇದೆ ಅಂತ ಕೇಳೋದು. ಈಗ ಮಗು ಸೀರಿಯಸ್ ಆಗಿ ಏನಾಗಿದೆ
ನಿಮ್ ಮಕ್ಳು ಮಾತ್ರ ಕಾರಲ್ಲಿ ಓಡ್ಬೇಕು, ನಮ್ಮ ಮಕ್ಳು ರೋಡಲ್ಲಿ ಓಡಾಡ್ಬೇಕು.
ಸೋಮನಹಳ್ಳಿ ಟೋಲ್ ಬಳಿ ಸಿಕ್ಕಿಬಿದ್ದಿದ್ದಾರೆ. ಈ ಸಂದರ್ಭದಲ್ಲಿ ಕೆ ಆರ್ ಎಸ್ ಪಕ್ಷದವರು ಅವರಿಗೆ ಗೆರಾವ್ ಹಾಕಿ ಅವರನ್ನ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು
ಯಾರ್ದು ದುಡ್ಡು? ಯಾರಪ್ಪಂದು ದುಡ್ಡು? ಇಷ್ಟು ದಿವಸ ಯಾರು ಕೇಳೋರು ಇರ್ಲಿಲ್ಲ.
ನೋಡಿ ಬಂಧುಗಳೇ, ಇಲ್ಲೆಲ್ಲ ಇದ್ದಾರೆ, ಲೇಡೀಸ್ ಎಲ್ಲ ಇದ್ದಾರೆ, ಮಕ್ಕಳುಗಳಿದ್ದಾರೆ.
ಕೇಳಿದಾಗ ತಬ್ಬಿಬ್ಬಾದಂತ ವೆಂಕಟೇಶ್ ಮುಜುಗರವನ್ನ ಅನುಭವಿಸಿ ಕ್ಷಮೆಯಾಚನೆಯನ್ನು ಕೂಡ ಮಾಡಿದ್ದಾರೆ.
ಹಾಗಾಗಿ ಸರ್ಕಾರದ ವಾಹನವನ್ನ
ಇವರು ಬಳಸಿದಂತ ಈ ಒಂದು K A zero one M L four eight four five ಇವರು ವಸತಿ ಇಲಾಖೆಯಲ್ಲಿ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಿರುವಂತದ್ದು ಗೊತ್ತಾಗಿದೆ.
ಈ ವಾಹನದ ಮೇಲೆ ನಾವು ನೀವು ಸರ್ಕಾರದ ವಾಹನನ ನೀವು ಓಡಿಸ್ತಾ ಇದ್ದೀರಾ, ಏನ್ ನೀವು ನಿಮ್ದೇ ನೀವೇನಾಗಿದ್ದೀರಾ?
ಈ ಒಂದು ಸಂದರ್ಭದಲ್ಲಿ ಕೆ ಆರ್ ಎಸ್ ಪಕ್ಷದವರ ಪ್ರಶ್ನೆಗಳಿಗೆ ತಬ್ಬಿಬ್ಬಾದಂತಹ ಈ ಪುಣ್ಯಾತ್ಮ ಏನೆಲ್ಲ
ಫ್ಯಾಮಿಲಿ ಕಡೆ
ಹಾ ನೋಡಿ, ಫ್ಯಾಮಿಲಿಯವರೆಲ್ಲ
ಉತ್ತರಗಳನ್ನ ಕೊಟ್ಟ ಅನ್ನೋದನ್ನ
ಸರ್, ಇದು ನಮ್ದು ಸರ್,
ಇದ್ದಾರೆ. ಇರ್ಲಿ,
ನೋಡೋಣ ಬನ್ನಿ.
ನಮ್ದು ಡಿ ಹಾ ಹಾ ಹಾ
ಕೆ ಎಚ್ ಬಿಲ್ ಇದಾರೆ ಅವರು. ಕೆ ಎಚ್ ಬಿಲ್ ಬಂದಿರೋದು. ಬಂದು ಅವರು ದೇವಸ್ಥಾನಕ್ಕೆ ಹೋಗಿ ಅವ್ರೇನೋ ಅರ್ಜೆಂಟ್ ಇದೆ ಅಂತ ಕೇಳೋದು. ಈಗ ಮಗು ಸೀರಿಯಸ್ ಆಗಿ ಏನಾಗಿದೆ ಆಗಿದೆ ಕೇಳಿ.
ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ, ಕಾಸಿಲ್ವಾ?
ಎಲ್ಲ ತಪ್ಪಾಗಿದೆ ತಪ್ಪಾಗಿದೆ.
ಸಂಬಳ ಕೊಡಲ್ವಾ? ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ರಿ,
ಸರ್, ನಿಮ್ಗೆ ಶಕ್ತಿ ಇಲ್ವಾ? ಇಲ್ಲ ಸರ್,
ದುಡ್ಡಿಲ್ವಾ ಹೇಳ್ರಿ. ನಾವು
ಬನ್ನಿ ಸರ್. ಮಗುಗೆ ಹಾಸ್ಪಿಟ್ಲ್ ಅಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ, ನಮ್ಮ ಕಾರ್ ಇದೆ, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ಸರ್.
ಸಾರಿ ಸರ್, ಸಾರಿ ಗುರುಗಳೇ,
ಹಾ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ.
ಹಾ,
ಆಯ್ತು, ಒಂದ್ಸಾರಿ ಬಿಡಿ.
ಎಷ್ಟು ರಾಜಾರೋಷವಾಗಿ ನೀವು ರಾಜ್ಯದ ಜನರ ಕ್ಷಮೆ ಕೇಳ್ಬೇಕ್ರಿ. ನಾವು ಸರ್ ನಿಮ್ಮ ಹಣನ ನಾವು
ಓಕೆ ಓಕೆ, ತಪ್ಪ ತಪ್ಪಾಗಿದೆ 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 ಗುರುಗಳೇ,
ಹೇಳಿ ಹೇಳಿ, ರಾಜ್ಯ
ಬಳಸ್ಕೊತಾ ಇದೀವಿ,
ತಪ್ಪಾಗಿದೆ
ಜನಕ್ಕೆ ಹೇಳಿ,
ತಪ್ಪಾಯ್ತು ಅಂತ ರಾಜ್ಯದ
ತಪ್ಪಾಗಿದೆ
ರಾಜ್ಯ ಜನಕ್ಕೆ ಹೇಳಿ.
ಜನರ ಕೇಳಿ ನೀವು ಹೇಳಿ.
ತಪ್ಪಾಗಿದೆ ತಪ್ಪಾಗಿದೆ ತಪ್ಪಾಗಿದೆ.
ನೀವು ರಾಜ್ಯದ ಹಣವನ್ನ ನಾವು ದುರ್ಬಳಕೆ ಮಾಡ್ಕೊಳ್ತಾ ಇದೀವಿ, ಈ
ಏ ಬರ್ರಿ,
ಹಾ,
ರೀತಿ ಮಾಡ್ತಾ ಇರುವಂತದ್ದು ನಾವು ತಪ್ಪು ಅಂತ ಹೇಳ್ಬಿಟ್ಟು ಹೇಳಿ ನೀವು.
ತಪ್ಪಾಗಿದೆ, ಪ್ಲೀಸ್ ಪ್ಲೀಸ್, ತಪ್ಪಾಗಿದೆ ತಪ್ಪಾಗಿದೆ ಗುರು. ಆಯ್ತು, ತಪ್ಪಾಗಿದೆ ಗುರುಗಳೇ, ತಪ್ಪಾಗಿದೆ ಗುರುಗಳೇ, ತಪ್ಪಾಗಿದೆ.
ಹಾ,
ಇಡೀ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ ಇವತ್ತು.
ಗೊತ್ತು ಗೊತ್ತು ಗೊತ್ತು. ನೋಡಿ, ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ, ದಯವಿಟ್ಟು ತಪ್ಪಾಗಿದೆ.
ನೀವೆಲ್ಲ
ನಿಮ್ ಮಕ್ಳು ಮಾತ್ರ ಕಾರಲ್ಲಿ ಓಡ್ಬೇಕು, ನಮ್ಮ ಮಕ್ಳು ರೋಡಲ್ಲಿ ಓಡಾಡ್ಬೇಕು. ಯಾರ್ದು ದುಡ್ಡು? ಯಾರಪ್ಪಂದು ದುಡ್ಡು? ಇಷ್ಟು ದಿವಸ ಯಾರು ಕೇಳೋರು ಇರ್ಲಿಲ್ಲ.
ನೋಡಿ ಬಂಧುಗಳೇ, ಇಲ್ಲೆಲ್ಲ ಇದ್ದಾರೆ, ಲೇಡೀಸ್ ಎಲ್ಲ ಇದ್ದಾರೆ, ಮಕ್ಕಳುಗಳಿದ್ದಾರೆ. ಹಾಗಾಗಿ ಸರ್ಕಾರದ ವಾಹನವನ್ನ
ನಾಲ್ಕು ಲಕ್ಷ ಎಂಬತ್ತು ಸಾವಿರ ನಾನು ಟ್ಯಾಕ್ಸ್ ಕಟ್ಬೇಕು.
ಈ ವಾಹನದ ಮೇಲೆ ನಾವು ದೂರ ಮಾಡ್ತೀವಿ.
ಯಾ ಅಲ್ಲ, ನಾಲ್ಕು ಲಕ್ಷ ಕೊಡಲ್ಲ ಸರ್.
ಆಯ್ತು ಗುರು, ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಕಟ್ತೀನಪ್ಪ.
ನಾನ್ ಬಡವ ಸರ್, ನಾನ್ ಬಡವ.
ಆಗ್ಲಿ ಸರ್, ಆಗ್ಲಿ, ಟ್ಯಾಕ್ಸ್ ಕಟ್ಬಿಟ್ಟು ಹಂಗಾದ್ರೆ ಎಲ್ಲರಿಗೂ ನಾವು ಈ ರೀತಿ ಉಚಿತವಾಗಿ ಕೊಡೋಣ.
ಸಾರಿ ಗುರುಗಳೇ.
ಏ.
ಓಟ್ ಹಾಕ್ಬೇಕಾದ್ರೆ ಫೇವ್ರೇಟ್.
ಇವರು ಇವರು ದೇವಸ್ಥಾನಕ್ಕೆ ಹೋಗಿದ್ರಂತೆ. ಅಲ್ಲ ಅಂದ್ರೆ ಅವ್ರ ಐಡೆಂಟಿ ಕಾರ್ಡ್ ಹಾಕಿಲ್ಲ, ಇವ್ರ ಐಡೆಂಟಿ ಕಾರ್ಡ್ ಹಾಕಿಲ್ಲ. ಇದು ನಮ್ದು ಗಾಡಿ, ತೆಗೀರಿ, ನಮ್ ಗಾಡಿ, ಗಾಡಿ ನಮ್ದು, ತೆಗಿಬೇಡ, ಬಿಡ್ಬೇಡ್ರಿ. ಗ್ಲಾಸ್ ತೆಗೀರಿ ಸರ್.
ನೋಡಿ, karnataka ಸರ್ಕಾರ ಅನ್ನೋವಂಥದ್ದು ವೆಹಿಕಲ್ನ ಇಡೀ ಗೂಟದ ಕಾರ್ ಇದು. Government of Karnataka K zero one M L four eight four five. ದೇವಸ್ಥಾನಕ್ಕೆ ಹೋಗಿ ಆರಾಮಾಗಿ ಬರ್ತಾ ಇದಾರಂತೆ ಫ್ಯಾಮಿಲಿಯವರು ಇವರು ಎಲ್ಲ.
ಮುಂದೆ
ನಿಂತ್ಕೊಳ್ಳಿ.
ಹಿಂದೆ ಒಂದಿಬ್ರು ನಿಂತ್ಕೊಳ್ಳಿ, ಹಿಂದೆ ಒಂದಿಬ್ರು ನಿಂತ್ಕೊಳ್ಳಿ.
ಅವ್ರು ಯಾರು? ಡ್ರೈವರ್ ಐಡೆಂಟಿ ಕಾರ್ಡ್ ಹಾಕಿದ್ದಾರಾ? ನೀವು ಹಾಕಿದ್ದೀರಾ? ಫ್ಯಾಮಿಲಿ ಇದೆ ಹಿಂದೆ. ಸರ್ ಸರ್ ಯಾರು ಅಂತ ಹೇಳಿ, ಇಲ್ಲ ಅಂದ್ರೆ ಬಿಡಲ್ಲ. ಇಲ್ಲ ಬಿಡಲ್ಲ ಸರ್. ಹೇಳಿ ಅವ್ರ ಹೆಸರು ಯಾರು, ಅಧಿಕಾರಿ ಯಾರು ಹೇಳಿ ಸರ್. ಹೇಳಪ್ಪ, ನಿಮ್ಮ ಅಧಿಕಾರಿ ಹೆಸರು ಹೇಳೋಣ, ನಾವು ಬಿಡ್ತೀವಿ. ಹಾ, ಎ ಡಬ್ಲ್ಯೂ ಅವ್ರ ಹೆಸರೇನು ಹೇಳಪ್ಪ. ಹಾ, ಅದು ಹೇಳೋಕ್ಕೆ ಕಷ್ಟ ಇವ್ರಿಗೆ. ಹೇಳಪ್ಪ, ಇಲ್ಲಾಂದ್ರೆ ಬಿಡಲ್ಲ. ಇಡೀ ನೋಡಪ್ಪ, ಇಡೀ karnataka ದಲ್ಲಿ ಇವತ್ತು ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಧನ್ಯ ಧನ್ಯವಾದಗಳು ಸರ್.
ಇಲ್ಲ
ಎಲ್ಲಿ ಇಲ್ಲಿ ಒಂದು ನಿಮಿಷ
ಬಿಡಲ್ಲ, ಯಾರು ಬಿಡಲ್ಲ.
ನೋಡಿ, ಸರ್ಕಾರದ
ಅವ್ರ ಹೆಸರು ಹೇಳಿ ಬನ್ನಿ.
ಯಾರು ಹೇಳಿ? ಎ ಡಬಲ್ ಎ ಯಾವ ಯಾರು ಅವ್ರ ಹೆಸರು?
ಎ ಡಬ್ಲ್ಯೂ ಯಾವ ಡಿಪಾರ್ಟ್ಮೆಂಟು, ಅವ್ರ ಹೆಸರೇನು, ನೀನು ಯಾಕೆ ಐಡೆಂಟಿ ಕಾರ್ಡ್ ಹಾಕ್ಲಿಲ್ಲ?
ಹಾ, ನೀವು ಯಾರು? ನೀವು ಸರ್ಕಾರದ ವಾಹನನ ನೀವು ಓಡಿಸ್ತಾ ಇದ್ದೀರಾ? ಏನ್ ನೀವು ನಿಮ್ದೇ ನೀವೇನಾಗಿದ್ದೀರಾ?
ಅವ್ರ ಫ್ಯಾಮಿಲಿ ಕಡೆ ಇಡಿ
ಸರ್.
ಹಾ ನೋಡಿ, ಫ್ಯಾಮಿಲಿ ಅವರೆಲ್ಲ ಇದ್ದಾರೆ.
ಸರ್. ಇದು ನಮ್ದು ಸರ್, ನಮ್ದು ಡೀಸೆಲ್ಲು.
ಇರ್ಲಿ, ಸಾರ್ವಜನಿಕರ ವೆಚ್ಚ
ಹಾ,
ತಪ್ಪಾಗಿದೆ ಬಿಡಿ
ಹಣನ ನೀವು ಈ ರೀತಿ
ಏನ್
ಸರ್, ಗೊತ್ತಿಲ್ಲ
ವ್ಯರ್ಥ ಮಾಡ್ತಾ ಇದ್ದೀರಾ.
ತಪ್ಪು?
ಯಾರು ನಿಮ್ಮ
ತಪ್ಪಾಗಿದೆ.
ನೀವು ಎ ಸಿನಲ್ಲಿ ಕೂತ್ಕೊಂಡು
ಆಫೀಸರ್ ಫೋನ್ ಮಾಡ್ಕೊಡಿ.
ಇಲ್ಲ ಸರ್, ನಾನು
ಹಾ
ಅಧಿಕಾರಿಗಳು ದರ್ಪ ದೌಲತ್ತು ತೋರಿಸ್ತೀರಾ?
ಇಲ್ಲ ಇಲ್ಲ ಸಾರಿ ಸಾರಿ ಸರ್, ಸಾರಿ.
ಏನ್ ಇದು ನಮ್ದು ಗಾಡಿ, ನಿಮ್ದಲ್ಲ.
ಸಾರಿ ಕೇಳುವಂತದಲ್ಲ ಸರ್.
ಸಾರಿ ಕೇಳೋದಲ್ಲ.
ಹಾ, ರಾಜಾರೋಷವಾಗಿ ನೀವು ಪ್ರಜೆಗಳ ತೆರಿಗೆ ಹಣನ ನೀವು ವ್ಯರ್ಥ ಮಾಡ್ತಾ ಇದ್ದೀರಾ ಅಂದ್ರೆ.
ನಿಮ್ಮ ಹೆಸರು, ಅಧಿಕಾರಿ ಹೆಸರು ಹೇಳಗಂಟ ಬಿಡಲ್ಲ. ಆ ನಾಗರಾಜ್ ಎ ಡಬ್ಲ್ಯೂ
ನಾಗರಾಜ್ ಎಲ್ಲಿ ಸರ್ ಅವ್ರು ವರ್ಕ್ ಮಾಡೋದು?
ಹೌದು ಸರ್.
ಫೋನ್ ಮಾಡಿ, ಇರಿ ಫೋನ್ ಮಾಡಿ.
ಇಲ್ಲ ಸರ್, ಅವ್ರು ಇಲ್ಲ
ಕೊಡಿ, ನಾನು ಫೋನ್ ಮಾಡ್ಕೊಡಿ. ನಮ್ಮ ಇಲ್ಲ
ಇಲ್ಲ ಫೋನ್ ಮಾಡಿ
sir.
ಮಾಡ್ಬೇಕು sir.
K H K K sir ಹೇಳಿದ್ರಲ್ಲ ಸರ್, ಸರ್
sir, phone ಮಾಡಗಂಟ ಬಿಡಲ್ಲ. ಆರ್ ಕತ್ಕೊಂಡು ಹೋಗಿರ್ಬೋದು ಗಾಡಿ.
ನೀವ್ ಹಾಗಾದ್ರೆ ಹೌದು ಸರ್.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ತೋ ಆಗಿಲ್ಲ ಸರ್.
ನಾವೀಗ ಒನ್ ಒನ್ ಟೂಗೆ ಕರಿತೀವಿ ಸರ್.
ದಯವಿಟ್ಟು ಪ್ಲೀಸ್ ಸರ್, ಫ್ಯಾಮಿಲಿ ಇದೆ, ಕೈ ಮುಗಿತೀನಿ ನಾನು.
ಫ್ಯಾಮಿಲಿ ಇರ್ಲಿ, ಗೊತ್ತಾಗ್ಲಿ ಅವ್ರಿಗೂನು, ಅವ್ರಿಗೂ ಗೊತ್ತಾಗ್ಲಿ ನಿಮ್ಮ ಕಳ್ಳಾಟಗಳು
ಸರ್, ಫ್ಯಾಮಿಲಿ ಇರೋಕೆ ನಾವು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಫ್ಯಾಮಿಲಿ ಇರೋದಕ್ಕೆ ಎಷ್ಟು ರಾಜಾರೋಷವಾಗಿ ನೀವು ಫ್ಯಾಮಿಲಿ ಅವ್ರು ಕರ್ಕೊಂಡು ದರ್ಬಾರ್ ಮಾಡ್ತೀರಾ?
ನೀವು ಏನು ಗೊತ್ತಾಗ್ಲಿ. ಫ್ಯಾಮಿಲಿ ಹಾಕ್ಬಿಟ್ರೆ ನಮ್ ದುಡ್ಡಲ್ಲಿ ಅವ್ರು ಓಡಾಡ್ಬೇಕಾ? ನಮ್ಮ ನಮ್ಮನೆ ಮಕ್ಳೆಲ್ಲ ಉಪವಾಸ ಇರ್ಬೇಕಾ?
ಪ್ಲೀಸ್ ಪ್ಲೀಸ್ ತಪ್ಪಾಗಿ ಪ್ಲೀಸ್.
ಅಲ್ಲ, ನಮ್ಮನೆ ಮಕ್ಳು ಉಪವಾಸ ಇರ್ಬೇಕು.
ಆಯ್ತು ಸರ್, ಸಾರಿ
ಎ ಡಬಲ್ ಇ ನಾಗರಾಜ್ ಅವರಂತೆ.
ನಿಮ್ಮ ನಿಮ್ಮ ಮಕ್ಕಳು ಮಾತ್ರ ಜಾಲಿಯಾಗಿ ಸುತ್ತಬೇಕು.
ಸಾರಿ ಸಾರಿ ಸಾರಿ, ನಾವು ಕೈ ಮುಗಿತಾ ಇದೀವಲ್ಲ.
ಹಾ ಹಾ ಅಲ್ಲ, ನಿಮ್ಮ ಮಕ್ಕಳು ಮಜಾ ಮಾಡ್ಬೇಕು, ನಮ್ಮ ಮಕ್ಕಳು
ಸಾರಿ ಸರ್, ಸಾರಿ ಸರ್, ನಮ್ಗೆ ಗೊತ್ತಿಲ್ಲ ಡ್ರೈವರ್ ಮಾಡಿರೋದು. ದಯವಿಟ್ಟು ದಯವಿಟ್ಟು
ಆಗ್ಲಿ ಸರ್, ಡ್ರೈವರ್ ಆಗ್ಲಿ ಹೆಂಗೆ, ದಯವಿಟ್ಟು ನೀವು ಬನ್ನಿ, ನೀವು ಬೇರೆ ಉಪಯೋಗಿಸ್ಕೊಂಡು ಹೋಗಿ.
ಅವ್ರ ಡ್ರೈವರ್ ಹೆಂಗ್ ಮಾಡ್ಬಿಡ್ತೇನೆ? ಬಾಡಿಗೆ ಅಲ್ಲ, ಬಾಡಿಗೆಗೆ ಬಂದಿದ್ದೀರಾ? ಹಾ, ಏಯ್, ಅವರು ಫೋನ್ ಮಾಡಿ
ಸರ್, ತಪ್ಪಾಯ್ತು ಸರ್.
ಇಲ್ಲ, ನಾವು ಕೇಸ್ ಮಾಡಿಸ್ತೀವಿ ಸರ್,
ಇಲ್ಲ ಸರ್.
ಫೋನ್ ಮಾಡಿ ಫೋನ್ ಮಾಡಿ
ಆಗೋದಿಲ್ಲ. ಹಾ,
ಯಾವ ಇಲಾಖೆ ಏನು ಅಂತ ಹೇಳಿ ಸರ್.
ಫೋನ್ ಮಾಡಿ.
ಎ ಡಬಲ್ ಎ ಅಂತ ನಾಗರಾಜ್ ಅಂತ
ಸರ್, ಇವರು ನೋಡಿ ಸರ್, ನಾಗರಾಜ್
ಅವರು ಸುಳ್ಳು ಹೇಳ್ಬೋದು,
ಯಾರು ಅವರು ಫೋನ್ ಮಾಡ್ಕೊಡಿ.
ಇಲ್ಲ ಇಲ್ಲ ಸರ್,
ಎಲ್ಲಿ?
ಇಲ್ಲ ಅದು ಸುಳ್ಳು ಹೇಳ್ತಾರೆ.
ಸರ್ ಇಲ್ಲ ಸರ್, ಕೆ ಎಚ್ ಬಿದು ಕೆ ಎಚ್ ಬಿಲ್ ಇದಾರೆ ಅವರು, ಕೆ ಎಚ್ ಬಿಂದ ಬಂದಿರೋದು.
ಹಾ ಹಾ ಹಾ
ಬಂದು ಅವರು ದೇವಸ್ಥಾನಕ್ಕೆ ಹೋಗಿ ಅವ್ರು ಏನೋ ಅರ್ಜೆಂಟ್ ಇದೆ ಅಂತ ಕೇಳುವಂತ ಮಗು ಸೀರಿಯಸ್ ಆಗಿ ಏನಾಗಿದೆ ಆಗಿದೆ ಕೇಳಿ ಎಲ್ಲ ತಪ್ಪಾಗಿದೆ
ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ, ಕಾಸಿಲ್ವಾ? ಸಂಬಳ ಕೊಡಲ್ವಾ?
ಅಲ್ಲ, ನೀವು ಹೆಂಗ್
ತಪ್ಪಾಗಿದೆ.
ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ರಿ,
ಹತ್ರ ಮಾಡಿದ್ರೆ ಸರ್ ನಿಮ್ಗೆ ಆ ಶಕ್ತಿ ಇಲ್ವಾ?
ಇಲ್ಲ ಸರ್,
ದುಡ್ಡಿಲ್ವಾ ಹೇಳ್ರಿ ನಾವು.
ಬನ್ನಿ ಸರ್, ಮಗುಗೆ ಹಾಸ್ಪಿಟ್ಲ್ ಅಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ, ನಮ್ಮ ಕಾರ್ ಇದೆ, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ಸರ್.
ಸಾರಿ ಸರ್, ಸಾರಿ
ಹಾ ಬನ್ನಿ,
ನಾವೆಲ್ಲ ಸೇರ್ಸಿ
ಗುರುಗಳೇ.
ಹಾ,
ನಿಮ್ಗೆ ನಾವೆಲ್ಲ ಸೇರ್ಸಿ ದುಡ್ಡು
ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ.
ಆಯ್ತು, ಒಂದ್ಸಾರಿ ಬನ್ನಿ.
ಕೊಡೋಣ ಸರ್.
ಎಷ್ಟು ರಾಜಾರೋಷವಾಗಿ ನೀವು ರಾಜ್ಯದ ಜನರ ಕ್ಷಮೆ ಕೇಳ್ಬೇಕ್ರಿ. ನಾವು ಸರ್ ನಿಮ್ಮ ಹಣನ ನಾವು
ಓಕೆ ಓಕೆ, ತಪ್ಪ ತಪ್ಪಾಗಿದೆ, ತಪ್ಪಾಗಿದೆ, ತಪ್ಪಾಗಿದೆ ಗುರುಗಳೇ,
ಹೇಳಿ ಹೇಳಿ, ರಾಜ್ಯ
ಬಳಸ್ಕೋತಾ ಇದೀವಿ,
ತಪ್ಪಾಗಿ
ಜನಕ್ಕೆ ಹೇಳಿ,
ತಪ್ಪಾಯ್ತು ಅಂತ ರಾಜ್ಯದ
ತಪ್ಪಾಗಿದೆ.
ರಾಜ್ಯ ಜನಕ್ಕೆ ಹೇಳಿ.
ಜನ.